ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to saru vlogs in kannada. So ಇವತ್ತು ತುಳಸಿ ಹಬ್ಬ, ತುಳಸಿ ಹಬ್ಬ ತುಳಸಿ ಪೂಜೆ ಹೇಗೆ ಮಾಡ್ತೀವಿ ಅಂತ ಇವತ್ತು ವ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಸೊ ನಾನು ಕೂಡ ರೆಡಿಯಾಗಿದ್ದೀನಿ ಇವಾಗ. ಹೊರಗಡೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ಸೊ ಇವತ್ತು ಡ್ಯೂಟಿ ಇದ್ದಿದ್ದರಿಂದ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಸೊ ಇವಾಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸಂಜೆ ತುಳಸಿ ಪೂಜೆ ಮಾಡೋಕ್ಕೆ ಮುಂಚೆ ಏನೇನು ಮಾಡ್ಕೊಂಡ್ವಿ ನಾವು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ಮಧ್ಯಾಹ್ನ ಎಲ್ಲ ಮುಂದ್ಗಡೆ ಎಲ್ಲ ಎಲ್ಲ ತೊಳೆದು ಚೆನ್ನಾಗಿ ಪಾಟ್ನೆಲ್ಲ ನೀಟಾಗಿ ತೊಳೆದ್ವಿ. ಮತ್ತು ಅದರಲ್ಲಿರೋ ಪ್ಲೇಟೆಲ್ಲ ಅಮ್ಮ ಚೆನ್ನಾಗಿ ಸ್ನಾನ ಮಾಡ್ಕೊಂಡೆಲ್ಲ ತೊಳೆದು ಸೊ ಅರಿಶಿನ ಹಚ್ತಾ ಇದ್ದಾರೆ ಪಾಟಿಗೆ, ಚೆಂದ ಕಾಣಲಿ ಅಂತ. ಈ ಪಾಟ್ ಬಂದು ತುಂಬ ಹಳೆಯದು ಅಂತಲೇ ಹೇಳ್ಬೋದು. ನಮ್ಮ ಅತ್ತೆಯವರು ಇದ್ರಲ್ಲ, ಸೊ ಆವಾಗಿಂದ ಇದು ತುಳಸಿ ಪಾಟು, ನಾನು ಬಂದಾಗಿಂದ ಇದೇ ಪಾಟ್ ಇದೆ. ಸೊ ಇದನ್ನು ನೋಡಿದಾಗಲೆಲ್ಲ ನಮ್ಮ ಅತ್ತೆ ಒಂದು ನೆನಪಾಗತ್ತೆ ಅಂತಲೇ ಹೇಳ್ಬೋದು. ಸೊ ಇದು ಸಿಕ್ಸ್ ಆರನೇ ವರ್ಷ ರನ್ನಿಂಗ್ ನಮ್ಮ ಮದುವೆ ಆಗಿ. ಸೊ ನಾನು ಮದುವೆ ಆಗಿ ಬಂದಾಗಿಂದ ಮುಂಚೆಯಿಂದನೂ ಈ ಪಾಟ್ ಇದೆ. ಸೊ ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡಿ ಒಣಗ್ಲಿಕ್ಕೆ ಬಿಡ್ತೀವಿ ಇವಾಗ. ಸೊ ಸಂಜೆ ಆಗಿದೆ ಇವಾಗ. ನಾನು ಸ್ವಲ್ಪ ಹಾಗೆ ರೆಡಿಯಾಗಿ ಸ್ನಾನ ಎಲ್ಲ ಮಾಡಿಕೊಂಡು ಸ್ಯಾರಿ ಉಟ್ಕೊಂಡೆ. ಹಾಗೆ ಸಿಂಪಲ್ಲಾಗಿರೋ ಸ್ಯಾರಿ. ಹಿಂದೇನೆಂದರೆ ಸ್ಯಾರಿಗೆ ಬ್ಲೌಸ್ ಎಲ್ಲ ಸೂಟ್ ಕೇಸಲ್ಲಿ ಹಾಕಿ ಮಂಚದ ಅಡಿಗೆ ಇಟ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಈ ಒಂದು ಬ್ಲೌಸ್ನ ಎಲ್ಲ ಸ್ಯಾರಿ ಮೇಲೂ ವೇರ್ ಮಾಡ್ತಿದ್ದೀನಿ. ಸೊ ತಪ್ಪಾಗಿ ತಿಳ್ಕೊಬೇಡಿ. ನಾನಿವಾಗ ಪೂಜೆಗೆ ಅಂತ ಸ್ವಲ್ಪ ಅವಲಕ್ಕಿ ಪ್ರಸಾದ, ಅಮ್ಮನವರಿಗೆ ಇಷ್ಟವಾಗಿರೋ ಆ ಅವಲಕ್ಕಿ ಪ್ರಸಾದನ ರೆಡಿ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಡ್ಯೂಟಿಯಿಂದ ಬಂದು ಫ್ರೆಶ್ ಅಪ್ ಆಗಿ ಹೊರಗಡೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಮಧ್ಯಾಹ್ನ ಏನು ಪಾಟೆಲ್ಲ ನಾವು ಅರಿಶಿನ ಕುಂಕುಮ ಹಚ್ಚಿ ರೆಡಿ ಮಾಡಿ ಇಟ್ಟಿದ್ವಿ. ಇವಾಗ ಅದನ್ನು ಒಂದು ಟೇಬಲ್ ಮೇಲೆ ಇಟ್ಕೊಂಡು ಡೆಕೋರೇಟ್ ಮಾಡಿದ್ರೆ ಚೆಂದ ಕಾಣಿಸುತ್ತೆ ಅಂತ ಅದು ಕೆಳಗಡೆ ಇಟ್ಬಿಟ್ರೆ ಚೆನ್ನಾಗಾಗಲ್ಲ ಬಾಳೆಕಂದೆಲ್ಲ ಕಟ್ಟಲಿಕ್ಕೆ ಅಂತ ಹಸ್ಬೆಂಡ್ ಎಲ್ಲ ಬರುವಾಗ ಬಾಳೆಕಂದು ಮತ್ತು ಕಬ್ಬಿಂದಿರುತ್ತಲ್ಲ, ಅದೆಲ್ಲ ಪೂಜೆಗೆ ತಗೊಂಡು ಬಂದಿದ್ದಾರೆ ಬರ್ತಾ. ಸೊ ಅದನ್ನೆಲ್ಲ ಇಟ್ಟು ಇವಾಗ ರೆಡಿ ಮಾಡ್ತಾ ಇದ್ದಾರೆ, ಕೊಂಬಿಡ್ತಾರೆ ಇವಾಗ.
ಸೊ ಅವ್ರೇನು ಬೇಗ ಬೇಗ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಬಿಡ್ತಾರೆ.
ಸೊ ಇವಾಗ ಡ್ಯೂಟಿ ಬೇರೆ ಇದ್ದಿದ್ರಿಂದ, ಸೊ ಇದಕ್ಕೂ ಮುಂಚೆ ಟೂ ಡೇಸ್ ಲೀವ್ ಇತ್ತು, ಅದಕ್ಕೋಸ್ಕರ ಇವಾಗ ಡ್ಯೂಟಿ ಇತ್ತು. ಬರೋದೆಲ್ಲ ತಗೊಂಡು ಬರೋದೆಲ್ಲ ಒಂದು ಲೇಟ್ ಆಯಿತು, ಸಂಜೆನೇ ಆಗೋಗಿದೆ. ಆಲ್ಮೋಸ್ಟ್ ಎಲ್ಲರೂ ಸಂಜೆನೇ ಪೂಜೆ ಮಾಡ್ತಾರಲ್ಲ, ಸೊ ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ರೆಡಿ ಆದ ತಕ್ಷಣ ಪೂಜೆ ಮಾಡೋದಷ್ಟೇ. ಆಗಲೇ ಹೊರಗಡೆ ಎಲ್ಲರ ಮನೆ ಹತ್ರ ಪಟಾಕಿಗಳ ಸೌಂಡ್ ಬರ್ತಾ ಇದೆ ಸಿಕ್ಕಾಪಟ್ಟೆ. ಮನೇಲಿ ಕೆಲವೊಬ್ರು ಬೆಳಗ್ಗೆಯಿಂದನೇ ಪೂಜೆ ಮಾಡಿದ್ದಾರೆ. ಟೂ ಡೇಸ್ ಬಂದಿದೆ ತುಳಸಿ ಹಬ್ಬದ ಮುಹೂರ್ತ, ಆದ್ದರಿಂದ ಸಂಡೇ ಮತ್ತು ಮಂಡೇ ಎರಡು ದಿನಾನೂ ಮಾಡ್ಬೋದು ಅಂತ ಹೇಳ್ತಾ ಇದ್ರು ಎಲ್ಲರೂ. ಸೊ ನಾವಿವತ್ತು ಸಂಡೇ ಸಂಡೇ ಒಂದು ವ್ಲಾಗ್ ಇದು, ಸಂಡೇನೇ ಮಾಡಿಬಿಡ್ತಾ ಇದ್ದೀವಿ ಸಂಜೆ. ಆ್ಯಕ್ಚುಲಿ ಪೂಜೆ ಮಾಡೋಕ್ಕೆ ಸಂಜೆ ಹೊತ್ತೇ ತುಂಬ ಶ್ರೇಷ್ಠವಾದದ್ದು ಅಲ್ಲ ತುಳಸಿ ಪೂಜೆಗೆ. ಸೊ ನಾನು ಮುಂಚೆ ಅಮ್ಮನ ಮನೇಲಿ ಇದ್ದಾಗಲೆಲ್ಲ ಇದನ್ನೆಲ್ಲ ನಾವು ಪೂಜೆ ಮಾಡ್ತಾ ಇರಲಿಲ್ಲ. ಸೊ ಮದುವೆ ಆದಾಗಿಂದ ಇವಾಗ ಸಿಕ್ಸ್ ಇಯರ್ಸ್ ಆಗ್ತಾ ಬಂತು, ಆವಾಗಿಂದ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅದಕ್ಕೂ ಮುಂಚೆನೂ ಮಾಡ್ತಾಯಿದ್ರು. ಸೊ ಈ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮದುವೆಗೆ ಮುಂಚೆ ಮಾಡಿದ್ರೆ ಒಳ್ಳೆ ಒಳ್ಳೆ ಗಂಡ ಸಿಗ್ತಾರೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ಸೊ ಇದಕ್ಕೆ ಬಾಳೆಕಂದೆಲ್ಲ ಕಟ್ಟಿದ್ದಾದಮೇಲೆ ಇದು ಹುಣಸೆಕಾಯಿ ಮತ್ತು ನೆಲ್ಲಿಕಾಯಿನೇ ತುಂಬ ಶ್ರೇಷ್ಠವಾಗಿರೋದಲ್ವ ಪೂಜೆಗೆ, ಅದನ್ನು ಕೂಡ ತಂದಿದ್ದಾರೆ. ಸೊ ಎಲ್ಲ ಹಾಕಿ ಚೆನ್ನಾಗಿ ರೆಡಿ ಮಾಡ್ತಾ ಇದ್ದಾರೆ ತುಳಸಿ ಪಾಟ್ನ.
ಕಾಣ್ತೈತಿ
ಆಲ್ಮೋಸ್ಟು ಪಾಟ್ ಹತ್ರ ಎಲ್ಲ ರೆಡಿ ಮಾಡಾಯಿತು. ಇವಾಗ ಅಮ್ಮ ರಂಗೋಲಿನ ಹಾಕ್ತಾ ಇದ್ದಾರೆ. ರಂಗೋಲಿ ಹಾಕಿ ಎಲ್ಲ ಬಣ್ಣಗಳೆಲ್ಲ ಒಳ್ಳೆ ಸಖತ್ತಾಗಿ ಕಾಣಿಸ್ತಿದೆ. ರಂಗೋಲಿ ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಈ ಹಬ್ಬಗಳಲ್ಲೆಲ್ಲ ರಂಗೋಲಿ ಹಾಕಿದ್ರೇ ಒಂದು ಲಕ್ಷಣ ಅಲ್ವಾ.
ನೋಡಿ, ಫೈನಲಿ ಈ ಥರ ರೆಡಿ ಆಯಿತು.
ನೋಡಿ ಎಷ್ಟು ಚೆಂದ ಕಾಣಿಸ್ತಿದೆ.
ಸೊ ಸಖತ್ತಾಗಿ ಕಾಣಿಸ್ತಿದೆ ಅಲ್ಲ
ಸೊ ಕೆಳಗಡೆ ಮನೆ ಹತ್ರ ಅಂತೂ ಹಾಕಲಿಲ್ಲ, ಅದಕ್ಕೆ ತುಳಸಿ ಪಾಟ್ ಹತ್ರನಾದರೂ ಹಾಕೋಣ ಅಂತ ಹಾಕಿದ್ದಾರೆ.
ನೋಡಿ. ಅಮ್ಮ ಇಷ್ಟು ಕಲರ್ಫುಲ್ ರಂಗೋಲಿ ಹಾಕಿದ್ದಾರೆ ಇವಾಗ,
ಸಖತ್ತಾಗಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ.
ಪುಟ್ಟದಾಗಿದ್ದರೂ ತುಂಬ ಚೆನ್ನಾಗಿದೆ ರಂಗೋಲಿ. ಸೊ ಲೈಟಿಂಗ್ ಸರ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿದ್ದಾಯಿತು. ಇವಾಗ ಹೂವಿನ ಹಾರ ಕೂಡ ಹಾಕ್ತಾ ಇದ್ದಾರೆ.
ಪೂರ್ವಿ ಅಂತೂ ಇವತ್ತು ಬೆಳಗ್ಗಿಂದ ರೆಡಿ ಆಗ್ತಾನೆ ಇದ್ದಾಳೆ, ಆದ್ರೂ ಮುಗಿತಾನೆ ಇಲ್ಲ ಅವಳು.
ಸೊ ನಾವು ಜಾಸ್ತಿ ಏನು ಗ್ರ್ಯಾಂಡಾಗಿ ಮಾಡ್ತಾ ಇಲ್ಲ, ಹಾಗೆ ಸಿಂಪಲಾಗಿ ಮಾಡ್ಕೋತಾ ಇದ್ದೀವಿ.
ಬಾ ಆ ಕಡೆ. ಹಾ,
ಸರು ಸಿರಿ ಬಂದಮೇಲಂತೂ ಎಲ್ಲ ಹಬ್ಬಗಳು ಬರೀ ಗಡಿಬಿಡಿ ಗಡಿಬಿಡಿಲೇ ಆಗ್ತಾ ಇದ್ದಾವೆ.
ಎಡ್ಬೇಡಂಗಿ
ನೆಕ್ಸ್ಟ್ ಇಯರ್ ಅಷ್ಟೊತ್ತಲ್ಲಿ ಇಬ್ಬರು ಓಡಾಡ್ತಿರ್ತಾರೆ ಮನೆ ತುಂಬ.
ಮತ್ತೆಲ್ಲೋ ಟಚ್ ಟಚ್ ಆಗ್ತಾ ಇದ್ದದೆಲ್ಲ
ಆವಾಗ ಎಲ್ಲ ಹಬ್ಬಗಳು ಮಾಡೋಕ್ಕೆ ಖುಷಿ ಇರುತ್ತೆ.
ಕಡೆ ತಿರ್ಗು ಪೂರ್ವಿ.
ಈ ಸಲ ಎಲ್ಲ ಗಡಿಬಿಡಿ. ಸೊ ಈ ತುಳಸಿ ದೇವಿನ ನಮ್ಮ ಮನೆ ಹತ್ರ ಇಡೋದ್ರಿಂದ ತುಂಬ ಒಳ್ಳೆಯ ಪ್ರಯೋಜನಗಳಿದೆ ಅಂತಲೇ ಹೇಳ್ಬೋದು. ಸೊ ಯಾವುದೇ ದುಷ್ಟಶಕ್ತಿಗಳು ಮನೆ ಹತ್ರ ಸುಳಿಯೋದಿಲ್ವಂತೆ. ಅದಾದಮೇಲೆ ಬೆಳಗ್ಗೆ ಪೂಜೆ ಮಾಡುವಾಗ ತುಳಸಿ ದೇವಿನ ಪ್ರದಕ್ಷಿಣೆ ಹಾಕಿದರೆ ಎಲ್ಲ ಕಷ್ಟಗಳು ಮಾಯವಾಗತ್ತೆ ಅಂತ ಹೇಳ್ತಾರೆ. ಸೊ ನಾನು ಯಾವುದ್ರಲ್ಲ ಓದಿದ್ದೆ ಇದೊಂದು. ಸೊ ಮತ್ತು ಬೆಳಗ್ಗೆ ಎದ್ದ ತಕ್ಷಣ ತುಳಸಿ ಗಿಡಗಳನ್ನ ನೋಡಿದ್ರೆ ತುಂಬ ಒಳ್ಳೆಯದಾಗತ್ತಂತೆ. ಸೊ ತುಳಸಿ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಈ ಮೂಲಕ ನಿಮಗೆ ಕೇಳ್ಕೊತೀನಿ. ನನ್ನ ಎಲ್ಲ ಬ್ಯೂಟಿಫುಲ್ ವೀವರ್ಸ್ಗೂ ತುಂಬ ಒಳ್ಳೆಯದನ್ನು ಮಾಡಲಿ, ಎಲ್ರಿಗೂ ಅಷ್ಟೈಶ್ವರ್ಯನ ಕೊಡಲಿ ತುಳಸಿ ದೇವಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ಎಲ್ಲ ಆಯಿತು, ಇವಾಗ ಡೆಕೋರೇಷನು ಫೈನಲಿ ಲಾಸ್ಟಿಗೆ ಹೂ ಮುಡಿಸ್ತಾ ಇದ್ದಾರೆ ದೇವಿಗೆ. ಸೊ ಇನ್ನೇನು ನಾನು ಪೂಜೆ ಸ್ಟಾರ್ಟ್ ಮಾಡಬೇಕು ಇವಾಗ. ಸೊ ನೀವು ನಿಮ್ಮ ಮನೆಗಳಲ್ಲಿ ಹೇಗೆ ತುಳಸಿನ ಆಚರಿಸ್ತೀರಾ, ಸೊ ಹಾಗಂತ ನನಗೆ ಕಮೆಂಟ್ ಮಾಡಿ ಹೇಗೆ ಆಚರಿಸ್ತೀರಾ ಅಂತ. ಸೊ ಅದು ಲೈಟಿಂಗ್ ಸರ ಬೇರೆ ಬರೋದು ಹೋಗೋದು ಮಾಡ್ತಿತ್ತು. ಸೊ ನೋಡಿ ಇವಾಗ ಆಫ್ ಆಗಿದೆ. ಅಲ್ಲೇನೋ ಕನೆಕ್ಷನ್ ಲೂಸ್ ಆಗಿದ್ರಿಂದ ಅದು ಸ್ವಲ್ಪ ಆನ್ ಆ್ಯಂಡ್ ಆಫ್ ಆಗ್ತಾಯಿತ್ತು. ನಮ್ಮ ಮನೆಯವರು ಅದನ್ನು ಸರಿ ಮಾಡ್ತಾ ಇದ್ದಾರೆ. ಸೊ ನಾನಿವಾಗ ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟು ತುಳಸಿ ಪ ಕಟ್ ತುಳಸಿ ಗಿಡಕ್ಕೆ ನಾನು ಫಸ್ಟು ಕಂಕಣನ ಕಟ್ಕೋತಾ ಇದ್ದೀನಿ. ಅದಾದಮೇಲೆ ದೀಪಗಳಿಗೂ ಎರಡು ದೀಪದ ಕಂಬಗಳಿಗೂ ಸೊ ಕಂಕಣನ ಕಟ್ಕೋತೀನಿ. ಅದಾದಮೇಲೆ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡ್ತೀನಿ. ಸಿರಿಸರು ಡೈಲಿ ಸಂಜೆ ಮಲಗಿರ್ತಿದ್ರು ಆರು ಗಂಟೆ ಏಳು ಗಂಟೆ ಅಷ್ಟರಲ್ಲಿ. ಇವತ್ತು ನಾನು ಸೀರೆ ಉಟ್ಕೊಂಡು ರೆಡಿ ಆಗಿರೋದಕ್ಕೆ ಅವರಿಬ್ಬರು ಮಲಗ್ತಾನೂ ಇಲ್ಲ, ನನ್ನನ್ನು ಬಿಡ್ತಾನೂ ಇಲ್ಲ. ಸಿರಿ ಪಾಪು ಅಂತೂ ತುಂಬ ಹಠ ಮಾಡ್ತಿದ್ದಾಳೆ. ಸೊ ಅದಕ್ಕೆ ಅವಳನ್ನು ಸ್ವಲ್ಪ ಎತ್ಕೊಂಡು ಸಮಾಧಾನ ಮಾಡಿ ಅದಾದಮೇಲೆ ಪೂಜೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ನೈಂಟಿ ಪರ್ಸೆಂಟ್ ನಮ್ಮ ಮನೆಯವರೇ ಎಲ್ಲ ರೆಡಿ ಮಾಡಿಕೊಟ್ಟಿದ್ರು. ಸೊ ನಾನು ದೀಪ ಹಚ್ಚೋದು ಒಂದೇ ಬಾಕಿ. ನಮ್ಮ ಮನೇಲಿ ಎಲ್ಲ ಹಬ್ಬಗಳಿಗೂ ಎಲ್ಲ ಜಾಸ್ತಿ ಅವರೇ ಹೆಲ್ಪ್ ಮಾಡ್ತಾರೆ. ಇವಾಗಂತೂ ಮಕ್ಕಳಾದ್ಮೇಲೆ ನಿಮಗೆ ಗೊತ್ತಿರುತ್ತಲ್ಲ ಟ್ವಿನ್ಸ್ ಮಕ್ಕಳನ್ನ ನೋಡ್ಕೊಳ್ಳೋದು ಎಷ್ಟು ಕಷ್ಟ ಅಂತ. ಸೊ ಹಾಗಾಗಿ ಅವರು ಹೆಲ್ಪ್ ಮಾಡ್ತಾರೆ. ಅಮ್ಮ ಮತ್ತು ನಮ್ಮ ಮನೆಯವರು ಇಲ್ಲ ಅಂದರೆ ಯಾ ಏನೂ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ಈ ವಿಡಿಯೋ ಮಾಡಿಕೊಂಡು ಹಬ್ಬಗಳೆಲ್ಲ ಮಾಡೋದು ತುಂಬ ಕಷ್ಟ. ಅದರಲ್ಲೇ ಹೇಗೋ ಮೇಂಟೈನ್ ಮಾಡ್ತಾಯಿದ್ದೀನಿ ಇವಾಗ ಸದ್ಯದ ಪರಿಸ್ಥಿತೀಲಿ. ಅವರಿಗೆ ಅಟ್ಲೀಸ್ಟ್ ಒನ್ ಇಯರ್ ಆದರೆ ಅವರು ಸ್ವಲ್ಪ ಕುತ್ಕೊಳ್ಳೋರ್ ಥರ ಆದರೆ ಅವ್ರಿಗೆ ಏನಾದರೂ ಮಾಡಿ ಆಟದ ಸಾಮಗ್ರಿಗಳನ್ನು ಕೊಟ್ಟು ಕೂರಿಸ್ಬೋದು. ಸೊ ಇವಾಗ ಎತ್ಕೊಂಡೇ ಇರಬೇಕಲ್ಲ, ತುಂಬ ಹಠ ಮಾಡ್ತಾರೆ ಇಬ್ಬರು. ಸೊ ನಮ್ಮ ಪೂರ್ವಿ ನೋಡಿ ಹೇಗೆ ಕ್ಯೂಟಾಗಿ ಕಾಣಿಸ್ತಿದ್ದಾಳೆ. ಸರು ಅಮ್ಮ ಹತ್ರ ಇದ್ದಾರೆ. ಸಿರಿಗೆ ನಮ್ಮ ಮನೆಯವ್ರ ಕೈಯಲ್ಲಿ ಕೊಟ್ಟು ನಾನು ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೇನು ಟೈಮ್ ಆಗ್ತಾ ಇದೆ, ಸೊ ಬೇಗ ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ಅವರಿಗೂ ಕೂಡ ಇಬ್ಬರಿಗೂ ಮಲಗಿಸ್ಬೇಕು. ಇವತ್ತು ಯಾಕೋ ಮಲಗ್ತಾನೆ ಇಲ್ಲ. ನಾನು ಫಸ್ಟು ಪೂಜೆ ಇನ್ನೇನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಂಗೆ ನಮ್ಮ ನಂಗೆ ಗೊತ್ತಿರೋ ಥರ ನಾನು ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೇಲಿ ಇಷ್ಟೇ ಮಾಡ್ಕೊಬಂದಿರೋದು ಫಸ್ಟಿಂದ ಸಿಂಪಲಾಗಿ. ಸೊ ಅಷ್ಟೊಂದು ಏನೂ ಗೊತ್ತಿಲ್ಲ ಇದ್ರ ಬಗ್ಗೆ ನನಗೆ. ಸೊ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ಸೊ ಕಮೆಂಟ್ ಮಾಡಿ ಹಾಗೆ ನಿಮ್ಗೇನಾದರೂ ಏನು ಅನಿಸಿಕೆ ಇದೆ ಅಂತ. ಸೊ ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾರೆ ತುಳಸಿ ದೇವಿಯವರು. ಆ ಲೈಟಿಂಗ್ಸು, ಆ ಇದು ಬಾಳೆಕಂದು ಎಲ್ಲ ಚೆನ್ನಾಗಿ ಕಾಣಿಸ್ತಿದೆ. ಸೊ ಪೂಜೆ ಎಲ್ಲ ಆಯಿತು, ಆರತಿ ಮಾಡ್ತಾಯಿದ್ದೀನಿ. ಬಟ್ ಏನಂದರೆ ಈ ಪೂಜೆಯಲ್ಲಿ ಮತ್ತೆ ನನ್ನ ತಮ್ಮ ಮಿಸ್ಸಿಂಗ್ ಆದ. ಎಲ್ಲ ಹಬ್ಬಗಳಲ್ಲೂ ಎಲ್ಲ ಪೂಜೆಗಳಲ್ಲೂ ಅವನು ಯಾವಾಗಲೂ ಮಿಸ್ ಆಗ್ತಾನೆ ಇರ್ತಾನೆ. ಅಂಬಿಕಾ ಮತ್ತು ನನ್ನ ತಮ್ಮ ಇಬ್ಬರು ಇಲ್ಲ ಈ ವ್ಲಾಗಲ್ಲಿ. ಸೊ ಹೊರಗಡೆ ಜಾಸ್ತಿ ಥಂಡಿ ಗಾಳಿ ಇತ್ತಲ್ವ, ಅದಕ್ಕೆ ದೀಪಗಳು ಆರ್ತಾ ಇದ್ವು. ಸೊ ಗಾಳಿ ಬೇರೆ ಇದೆ. ಇದು ಪರದೆ ಕಟ್ಟಿದ್ದಕ್ಕೆ ಅಷ್ಟು ಅವಾಯ್ಡ್ ಆಗ್ತಿದೆ. ಅದಿಲ್ಲ ಅಂದಿದ್ರೆ ಇನ್ನೂ ಜಾಸ್ತಿ ಗಾಳಿ, ಮೇಲಿನ ಮನೆಯೆಲ್ಲ ಸೆಕೆಂಡ್ ಫ್ಲೋರ್ ಅಲ್ವಾ, ಅದಕ್ಕೆ ಜಾಸ್ತಿ ಗಾಳಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಪೂಜೆಗೆ ನಮ್ಮ ಅತ್ತಿಗೆ ಬಂದಿದ್ದರು, ಅತ್ತಿಗೆ ಮತ್ತು ಅವ್ರ ಅಕ್ಕ ಬಂದಿದ್ದರು, ಅವರು ಕೂಡ ಪೂಜೆ ಮಾಡಿದರು. ಸೊ ಮನೆಯವರೆಲ್ಲರೂ ಪೂಜೆ ಮಾಡ್ಕೊಂಡಿದ್ದಾಯಿತು. ಸರು ಸಿರಿ ಇಬ್ಬರು ಸೇರ್ಕೊಂಡು ನಮ್ಮಮ್ಮಂಗೆ ರೆಡಿ ಆಗೋಕ್ಕೆ ಬಿಡಲಿಲ್ಲ. ಯಾವ ಹಬ್ಬದಲ್ಲೂ ಬಿಡ್ತಾನೆ ಇಲ್ಲ ಅವ್ರು ಹುಟ್ದಾಗಿಂದ. ಇವಾಗೆಲ್ಲ ಹಬ್ಬಗಳಲ್ಲೂ ನಮ್ಮಮ್ಮ ಪಾಪ ಹಾಗೆ ಇರ್ತಾರೆ. ಸೊ ನಾನದು ಬೇಗ ಬೇಗ ಅರ್ಜೆಂಟಲ್ಲಿ ಅಮ್ಮನ ಹತ್ರ ಇಬ್ರು ಕೊಟ್ಟು ಸ್ಯಾರಿ ಸ್ಯಾರಿನ ವೇರ್ ಮಾಡ್ಕೊಂಡೆ, ಮತ್ತು ಪೂಜೆ ಮಾಡಬೇಕಲ್ಲ ಅಂದ್ಬಿಟ್ಟು. ಸೊ ಇತ್ತೀಚೆಗೆ ಅವ್ರನ್ನ ಹಿಡಿಯೋದೇ ತುಂಬ ಕಷ್ಟ ಆಗ್ತಿದೆ. ಶರ್ಟು ಮತ್ತು ಪಂಚಲಿ ನಮ್ಮನೆಯವರು ತುಂಬ ಮುದ್ದಾಗಿ ಕಾಣಿಸ್ತಿದ್ದಾರೆ ಅಲ್ವಾ? ಸೊ ಕಮೆಂಟ್ ಮಾಡಿ. ಸೊ ಇದಾಗಿತ್ತು ನಮ್ಮನೆಯ ಸಿಂಪಲ್ tulasi pooja vlog. So ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಹೇಗೆ ಹೇಗಾಯಿತು ಈ ವ್ಲಾಗ್ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಸೊ ಪೂಜೆ ಎಲ್ಲ ಮುಗೀತು ನೋಡಿ. ಫೈನಲ್ ಆಗಿ ನಮ್ಮ ಮನೆಯ ತುಳಸಿ ದೇವಿ ಹೀಗೆ ಕಾಣಿಸ್ತಾ ಇದ್ದಾರೆ. ತುಂಬಾನೇ ಚೆನ್ನಾಗಿದೆ ಅಲ್ವಾ? ಸೊ ಪೂಜೆ ಎಲ್ಲ ಆಯಿತು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you for watching.